ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಆಸೆಯ ಧಾರಾವಾಹಿಯ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ರಂಗನಾಥ್ ಅವರು ಸೂರ್ಯನ ಪರಿಸ್ಥಿತಿ ನೋಡ್ಲಾರ್ದೆ ಇಂಜಿನಿಯರ್ ಕರೆಸಿ ಅಳತೆ ಮಾಡಿಸ್ತಾ ಇರ್ತಾರೆ ಜಾಗಕ್ಕೋಸ್ಕರ ರೂಮ್ ಕಟ್ಲಿಕ್ಕೆ. ಅವಾಗ ಅವ್ರ ಸ್ನೇಹಿತ ಬಂದವರು ಕೇಶವ ಅವರು, ಏನು ರಂಗ ಬೆಳಗ್ಗೆ ಬೆಳಗ್ಗೆನೆ ಇಂಜಿನಿಯರ್ ಕರೆಸಿ ಹೀಗೆ ಅಳತೆ ಮಾಡಿಸ್ತಿದ್ಯಲ್ಲೋ ಅಂದಾಗ, ಏನ್ ಮಾಡೋದಪ್ಪ, ರೂಮಿನ ಸಮಸ್ಯೆ ಉದ್ಭವ ಆಗಿದೆ, ಆ ರೂಮಿನ ಸಮಸ್ಯೆ ಬಗೆಹರಿಸ್ಬೇಕು ಅಂದ್ರೆ ಇದು ಮಾಡ್ಲೇಬೇಕಲ್ಲ, ಹಾಗಾಗಿ ಅಂತ ಹೇಳಿ ಹೇಳ್ತಾರೆ. ಸರಿ ಹೇಳ್ಬಿಟ್ಟು ಮನೆಯೊಳಕ್ಕೆಲ್ಲ ಅಲ್ಲೆಲ್ಲ ಸಿದ್ಧಗೊಳಿಸಿ ಮನೆಯೊಳಗ್ ಬರ್ತಾರೆ. ಮನೆಯೊಳಗ್ ಬರ್ತಿದ್ದಾಗೇನೆ ಇಲ್ಲಿ ರೂಮ್ ಕಟ್ತಾರೆ ಅನ್ನೋ ವಿಚಾರ ಕೇಳಿ ಎಲ್ಲ ಒಬ್ರಿಗೊಬ್ರು ಒಂದೊಂದ್ ತರವಾಗಿ ಮಾತಾಡಕ್ ಶುರು ಮಾಡ್ತಾರೆ. ಅನಂತರ ರಂಗನಾಥ್ ಅವರು ಇಲ್ಲಿ ರೋಹಿಣಿ ಇದ್ದವಳು, ಅವ್ರ ರೂಮ್ ಕಟ್ಲಿಕ್ಕೆ ನಾವ್ಯಾಕೆ ದುಡ್ಡು ಕೊಡ್ಬೇಕು ಮಾವ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಎಲ್ಲರಿಗಿಂತ ಮುಂಚಿತವಾಗಿ ಶಾಂತಿ, ಏನಕ್ ಬೇಕು ರೂಮು, ಅವಳು ಯಾವ್ದೋ ಒಂದ್ ಎರಡು ಕಡ್ಡಿ ನೆಟ್ಟು ಗುಡಿಸ್ಲು ಹಾಕಿದ್ರೆ, ಸೋಗೆಗರಿ ಹಾಕಿದ್ರೆ ಆ ಗುಡಿಸ್ಲಲ್ಲಿ ಬಿದ್ದಿರ್ತಾಳೆ, ಅವಳಿಗೆ ಯಾಕ್ರಿ ರೂಮು ಅಂತ ಹೇಳಿ ಹೇಳ್ತಾಳೆ. ಆ ಹೇಳ್ದಾಗ ರಂಗನಾಥ್ ಅವ್ರು, ನಿಂದೇನ್ ಬಾಯೇ ಬಚ್ಚಲೆ, ಸ್ವಲ್ಪನಾದ್ರೂ ಇತಿಮಿತಿ ಇಲ್ವಲ್ಲೇ ನೀನು ಮಾತಾಡೋಕೆ, ಏನ್ ಬೇಕಂದ್ರೆ ಒದರ್ತಾ ಇರ್ತೀಯಲ್ಲೇ, ಅವ್ರೇನ್ ಮನುಷ್ಯರಲ್ವೇನೆ, ಅವ್ರೇನ್ ನಿನ್ ಮಗ ಅಲ್ವಾ, ನಿನ್ ಸೊಸೆ ಅಲ್ವಾ ಅಂತ ಹೇಳಿ ಹೇಳ್ತಾರೆ ರಂಗನಾಥ್ ಅವರು. ಹಾಗಂದಾಗ ಇಲ್ಲಿ ಮೀನಾ ಬರ್ತಾಳೆ. ಮೀನಾ ಬಂದ್ಬಿಟ್ಟು, ಅತ್ತೆ ಯಾವಾಗ್ಲೂ ಕೂಡ ನನ್ನ ಮನೆಯವ್ರನ್ನ, ನನ್ನಪ್ಪ ಅಮ್ಮನ್ನ ಏನತ್ತೆ, ನಾವ್ ಯಾವತ್ತೂ ಕೂಡ ಮನೆ ನಮ್ದು ಚಿಕ್ಕದಾದ್ರೂ ಕೂಡ ನಾವೇನು ಗುಡಿಸ್ಲಲ್ಲಿ ಏನ್ ವಾಸ ಮಾಡ್ದವ್ರಲ್ಲ, ಆದ್ರೂ ನಾವು ಒಪ್ಪತ್ತಿನ ಊಟಕ್ಕೂ ಏನ್ ಕಷ್ಟ ಪಡ್ಲಿಲ್ಲ, ಏನಾದ್ರೂ ಹಸ್ಕೊಂಡ್ ಮಲ್ಕೊಂಡ್ರೆ ನಮ್ಮಪ್ಪ ಸಂಕಟ ಪಡೋರು. ಅಂತ ತಂದೆ ಹುಟ್ಟಿದ ಮಗಳನ್ನ ತಂದೆನ ಹೀಯಾಳಿಸ್ದೇ ಇದ್ರೆ ಆ ಮನೇನ ನಿಮ್ಗೆ ಸಮಾಧಾನವೇ ಆಗಲ್ವಾ? ಊಟ ಮಾಡಿದ್ದು ಊಟ ನಿಮಗ್ ಜೀರ್ಣನೇ ಆಗೋಲ್ವಾ ಹೇಳಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಹಾಗಂದಾಗ ಹಾಗಂತ ಟಾಂಗ್ ಕೊಡ್ತಿದ್ದಾಗೇನೆ ಬಂದ್ಬಿಟ್ಲು ಇವಳೊಬ್ಳು. ಹಾ ಸುಮ್ಮನೆ ಸಾಕು ಅಂತೇಳಿ ಬಾಯಿ ಮುಚ್ಚಿಸ್ತಾಳೆ. ಆನಂತರ ರಂಗನಾಥ್ ಅವರು ರೂಮ್ ಕಟ್ಟ ವಿಚಾರಕ್ಕೆ ಸಂಪೂರ್ಣ ನಿರ್ಧರಿಸ್ತಾರೆ. ಆಗ ಶಾಂತಿ ಇದ್ದವಳಲ್ಲ ಕಣ್ರಿ, ದುಡ್ಡೆಲ್ಲಿ ತರ್ತೀರಾ ರೂಮ್ ಕಟ್ಲಿಕ್ಕೆ ಅಂದಾಗ ಈ ಮನೆ ಮೇಲೆ ಲೋನ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾರೆ. ಈ ಮನೆ ಮೇಲೆ ಲೋನ್ ಮಾಡಿದ್ರೆ ಲೋನ್ ಹೇಗೆ ತೀರಿಸ್ತೀರಾ ಅಂತ ಹೇಳಿ ಕೇಳ್ತಾಳೆ. ಕೇಳಿದಾಗ ಹೇಗೋ ಆಗತ್ತೆ. ಇಲ್ಲಿ ಮನೋಜ ಇದ್ದವನು, ಅಲ್ಲ ಅಪ್ಪ ನೀನು ಕಟ್ಟು ರೂಮು, ನೀ ಮನೋಜ ಇದ್ದವನು, ಅಪ್ಪ ನಮ್ ರೂಮ್ಗಿಂತ ದೊಡ್ಡದಾಗಿರುತ್ತಪ್ಪ ನೀನ್ ಕಟ್ಸೋ ರೂಮು ಅಂತ ಹೇಳಿ ಕೇಳ್ತಾರೆ. ಆ ಕೇಳಿದಾಗ ಯಾಕಪ್ಪ ಅಂತ ಹೇಳಿ ರವಿ ಕೇಳ್ತಾನೆ. ಆ ರವಿ ಕೇಳೋದಕ್ಕೆ ಏನಿಲ್ಲ, ಏನಾದ್ರೂ ಆಗೇನಾದ್ರು ಇದ್ರೆ ಆ ರೂಮ್ని ನಾವೇ, ನಾನು ರೋಹಿಣಿ ಆ ರೂಮಲ್ಲಿ ಇದ್ದು ಬಿಡೋಣ ಅಂತ ಹೇಳಿ ಹೇಳ್ತಾರೆ. ಆ ಹೇಳಿದಾಗ ಅದಕ್ಕೆ ರವಿ ಅಂತಾನೆ, ಲೈ ಮುಚ್ಕೊಳ್ಳೋ ಬಾಯ ಸಾಕು, ಅಲ್ಲ ಕಣೋ ಒಳ್ಳೇದೆಲ್ಲ ನಿನಗ್ ಬೇಕು, ಕೆಟ್ಟದ್ದು ಬಿಟ್ಟಿದ್ದೆಲ್ಲ ಸೂರ್ಯನಿಗೆ ಕೊಡ್ಬೇಕಾ? ಏನ್ ಮಾತಾಡ್ತೀಯೋ ನೀನು ಅಂತ ಹೇಳ್ತಾರೆ. ಸುಮ್ಮನೆ ನೀನು, ಹಾ ಎಷ್ಟೇ ಆಗ್ಲಿ ನಾನು ಈ ಮನೆಗೆ ದೊಡ್ಡ ಮಗ, ಇನ್ ಮುಂದಕ್ಕೆ ಈ ಮನೆಗೆ ಯಜಮಾನ ಆಗ್ಬೇಕಾಗಿದ್ದನು ಗೊತ್ತಾ? ಹಾಗಾಗಿ ಅದಕ್ಕೆ ಇವಳು ರೋಹಿಣಿ ಅಂತಾಳೆ, ನಾವ್ ಎಷ್ಟೇ ಆಗ್ಲಿ ನಾವು ಮಾಡ್ತಾ ಇರೋದು ದೊಡ್ಡ ಬಿಸ್ನೆಸ್, ನಾವೆಲ್ರಿಗಿಂತ ಹೆಚ್ಚಿನ ಲಾಭ ತರ್ತಾ ಇರೋದು ನಾವೇ, ಹೆಚ್ಚು ದುಡಿಮೆ ಮಾಡ್ತಿರೋರು ನಾವೇ, ಹಾಗಾಗಿ ತಪ್ಪೇನಿದೆ ಇದರಲ್ಲಿ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ಅದಕ್ಕೆ ರಂಗನಾಥ್ ಅವ್ರು ಇದ್ದವರು, ಹೌದಮ್ಮ, ಇಬ್ರು ಗಂಡ ಹೆಂಡತಿ ಇಬ್ರು ಎರಡು ಕೋಡ್ ಇಟ್ಕೊಬಿಡಿ ಸರಿ ಹೋಗುತ್ತೆ ಅಂತ ಹೇಳಿ ರಂಗನಾಥ್ ಅವ್ರು ಅಂತಾರೆ. ಹಾಗಂದಾಗ ಅದಕ್ಕೆ ಆಗಲ್ಲ ಮಾವ, ನೀವು ದೇವ್ರಂತವ್ರು, ಆದ್ರೂ ಇಂಥವ್ರಿಗೆ ಏನಕ್ಕೆ ರೂಮ್ ಕಟ್ಟೋಕ್ ನಾವು ದುಡ್ಡು ಕೊಡ್ಬೇಕು ಅಂತ ಅಷ್ಟೇಯ ಅಂತ ಹೇಳಿ ಹೇಳ್ತಾಳೆ. ಹಾಗಂದಾಗ ರಂಗನಾಥ್ ಅವ್ರು ಅದಕ್ಕೆ, ಅಲ್ಲ ತಾಯಿ, ನೀವು ನನ್ನ ದುಡ್ಡಲ್ಲಿ ಬಿಸ್ನೆಸ್ ಮಾಡ್ಬೇಕಾದ್ರೆ ನಾನೇನಾದ್ರೂ ನನ್ನ ದುಡ್ಡಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರಾ, ಕೊಡಿ ನನ್ನ ದುಡ್ಡು ಅಂತ ಏನಾದ್ರು ಕೇಳಿದ್ನ ನಿಮ್ಮನ್ನ? ಹೇಳು ಹೇಳಮ್ಮ, ಯಾವತ್ತಾದ್ರೂ ಕೇಳಿದ್ನ ನಿಮ್ಮನ್ನ? 27 ಲಕ್ಷ ನಂದನ್ನ ಕೊಟ್ಟೇ ಇಲ್ಲ ಇನ್ನುವೇ, ಅದನ್ನೇ ಕೊಡಿ ಸಾಕು ನನಗೀಗ ಅಂತ ಹೇಳಂತಾರೆ. ಹಂಗಂದಾಗ ಆಗಲ್ಲ ಮಾವ, ಹೇಳಿದ್ದಷ್ಟೇ ಅಂತ ಹೇಳ್ತಾರೆ. ಸುಮ್ಮನಿರಮ್ಮ, ಮತ್ತೆ ಏನಕ್ಕೆ ಮಾತಾಡ್ತೀರಾ? ಶಾಂತಿ ಇದ್ದವಳು, ಅಲ್ಲ ಕಣ್ರಿ, ಎಲ್ಲಿ ತರ್ತೀರ್ರಿ ದುಡ್ಡ? ಕೆಲಸ ಇಲ್ಲ, ಕಾರ್ಯ ಇಲ್ಲ, ಹಾ ಈಗ ಎಲ್ಲಿ ತರ್ತೀರಾ? ಲೋನ್ ಹೆಂಗ್ ತೀರಿಸ್ತೀರಾ ನೀವು? ಈ ಮನೆ ಮೇಲೆ ಲೋನ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ನಾನು ಹೇಗೋ ತೀರಿಸ್ತೀನಿ ಅಂತ ಹೇಳಿ ರಂಗನಾಥ್ ಅವ್ರ. ಅದಕ್ಕೆ ಮೀನಾ ಇದ್ದವಳು, ಮಾವ ನಮಗೋಸ್ಕರ ನೀವು ತೊಂದರೆ ತಗೊಂಡು ಇಷ್ಟೆಲ್ಲ ಒದ್ದಾಡೋದ್ ಬೇಡ, ನಮ್ಮ ಪಾಡಿ ನಮ್ಮನ್ನ ಬಿಟ್ಬಿಡಿ ಮಾವ ಅಂತ ಹೇಳಿ ಹೇಳ್ತಾಳೆ. ಆ ಹೇಳಿದಾಗ ಇಲ್ಲಿ ಶಿವ ಸೂರ್ಯನು ಕೂಡ ಮಧ್ಯೆ ಬರ್ತಾನೆ. ಅಪ್ಪ ನಮಗೋಸ್ಕರ ಯಾಕಪ್ಪ ಇಷ್ಟೊಂದು ರಿಸ್ಕ್ ತಗತೀಯಾ? ನೋಡು, ಹಾಲಲ್ಲಿ ಮನಿಕತ್ತೀವಿ ಆಗೋವರೆಗೂ, ಆಚೆ ಮಲ್ಕೊಳ್ತೀವಿ, ತೀರಾ ಆಗ್ಲೇ ಇಲ್ವಾ? ಮಳೆ ಬಂದ್ರೆ ಬೇಕಿದ್ರೆ ನಾವು ಕಾರಲ್ಲಿ ಮಲ್ಕ್ತೀವಿ ಬಿಡಪ್ಪ, ಯಾಕೆ ನೀನ್ ತೊಂದರೆ ತಗೋತೀಯ ಸುಮ್ಮನೆ ನಮ್ಮಿಂದ ಅಂತೇಳಿ ಸೂರ್ಯನು ಕೂಡ ಸಮಾಧಾನ ಮಾಡ್ತಾನೆ. ಸಮಾಧಾನ ಮಾಡಿದ್ಮೇಲೆ ರಂಗನಾಥ್ ಅವ್ರಿಗೆ ಬೇಸರ ಆಗ್ಬಿಡ್ತಾನೆ. ಅಂದು ಸೂರ್ಯ ಮೀನಾ ಹೊರಟೋಗ್ಬಿಡ್ತಾರೆ ಆಚೆಗೆ. ಹೋದಾಗ ಎಲ್ರು ನೀನ್ ಮಿಕ್ತವ್ರನ್ನ, ಏನ್ ನಿಂತಿದ್ಯಾ, ಏನ್ ಇಲ್ಲೇನ್ ಕೋತಿ ಕುಣಿತಾ ಇದೀಯಾ, ನಡಿ ಎಲ್ಲ ಅವ್ರು ನಿಮ್ ನಿಮ್ ಜಾಗಕ್ಕೆ ಅಂತ ಹೇಳಿ ಕಳಿಸ್ತಾರೆ. ಕಳಿಸ್ಬಿಟ್ಟು ರೂಮಿಗೆ ಬರ್ತಾರೆ. ರೂಮಿಗೆ ಬಂದಾಗ, ಅಲ್ವೇ ಶಾಂತಿ, ಸ್ವಲ್ಪನಾದ್ರೂ ನಿನ್ ಮಮಕಾರ ಅಂತಃಕರಣ ಅನ್ನೋದಿಲ್ವೇನೆ? ಮೂರ್ ಮಕ್ಕಳು ನಿನ್ನವಲ್ವೇನೆ? ನೀನೇನು ಅರ್ದಿದ್ಯೋ ಇಲ್ವೇ ನೀನು? ನೀನೊಬ್ಳು ತಾಯಿನೇನೆ ನೀನು ಅಂತೇಳಿ ಅಂತಾರೆ. ಅವಳು ಅದಕ್ಕೂ ಕೂಡ ಮಾತಾಡೋದಿಲ್ಲ. ಆ ಸೂರ್ಯನು ನಿನ್ ಮಗನಲ್ವೇನೆ? ಆ ಎಷ್ಟು ಮಲ್ತಾಯಿ ಧೋರಣೆ ತೋರಿಸ್ತೀಯೇ ಅಂತೇಳಿ ನೊಂದ್ಕೊಂಡು ನುಡಿತಾರೆ. ಅವಳು ತುಟಿ ಪಿಟಕ್ ಅಂದೆ ಕೊನೆಗೆ ಒಂದ್ ಮಾತು ಹೇಳ್ತಾಳೆ, ನೋಡಿ ಅವ್ರಿಗೋಸ್ಕರ ರೂಮ್ ಕಟ್ಟಕ್ ಹೋಗಿ ತಲೆ ಮೇಲೆ ತೊಂದರೆ ಮೈ ಮೇಲೆ ಹಾಕೋಬೇಡಿ, ಗೊತ್ತಾಯ್ತಲ್ಲ, ಹೇಳ್ತಾ ಇದ್ದೀನಿ. ಹಾಗಂದಾಗ ರಂಗನಾಥ್ ಅವರು, ನಿನಗೆ ಯಾಕೆ ಕಟ್ಬೇಕು ಅಂತ ನಿರ್ಧರಿಸ್ತೀನಿ, ಕಟ್ಟ ತೀರ್ತೀನಿ ನಾನು, ನೋಡ್ತಾ ಇರು, ಎಲ್ಲೂ ಕಟ್ತೀನಿ ನೋಡು ಅಂತ ಹೇಳಿ ರಂಗನಾಥ್ ಅವರು ಅಂತಾರೆ.
ಈ ಕಡೆ ಕೊನೆಗೆ ಸರಿ ಶ್ರುತಿ ಆ ಮನೆಯಲ್ಲಿ ನಡೆದಿರೋ ವಿಚಾರನ ರವಿ ಜೊತೆ ಅಂತಾಳೆ. ಏನ್ ರವಿ, ನಾ ಸೂರ್ಯನ್ ಮೀನನ್ ಅಷ್ಟೊಂದು ಕಂಡಮ್ಮಾಗಿ ಮಾತಾಡ್ತಾರ ಅತ್ತೆ, ನಾನ್ ಇರ್ಬೇಕಿತ್ತು, ಸರಿಯಾಗಿ ಚೇಳ್ಬಿಟ್ಬಿಡ್ತಿದ್ದೆ. ಹಾ, ಇನ್ನು ಆ ರೋಹಿಣಿ ಮನೋಜ್ ನೋಡಿ ಮಾತೆತ್ತಿರಿ ಎಷ್ಟು ಕೀಳಾಗಿ ಮಾತಾಡ್ತಾರೆ. ಏಯ್, ಸುಮ್ಮನೆ ಇರ್ತಿದ್ದ ಸೂರ್ಯ ಅಂತ ತಿಳ್ಕೊಂಡಿದ್ದೆ, ಅವನೇನ್ ಕಡಿಮೆ ಅಲ್ಲ. ಶ್ರುತಿ ಅಂದ ಮಾತಿಗೆ ಹೇಳ್ತಾನೆ. ಶ್ರುತಿ ಅಂತಾಳೆ, ನಾನಾಗಿರ ಕಪಾಳಕ್ ಬಾರಿಸ್ತಿದ್ದೇನೋ ಅದಕ್ಕೆ, ಅವನು ಬಾರಿಸೋನು ಅಪ್ಪನ ಮುಖ ನೋಡ್ಕೊಂಡು ಸುಮ್ಮನಿದಾನಷ್ಟೇ ಅಂತ ಹೇಳಿ ಹೇಳ್ತಾನೆ ರವಿ. ಈ ಕಡೆ ಶ್ರುತಿ ನಡೆದ ವಿಚಾರನೆಲ್ಲ ಅವ್ರ ಅಮ್ಮನಿಗೆ ಹೇಳ್ತಾಳೆ. ಅವ್ರ ಅಮ್ಮ ಇದ್ದವಳು, ಅಲ್ಲ, ಈ ಮನೆಯಲ್ಲಿ ರೂಮ್ಗೋಸ್ಕರ ಇಷ್ಟೆಲ್ಲ ಆಡಿದ್ರಮ್ಮ, ಎಂತ ಮನೆಗ್ ಸೊಸೆಯಾಗಿ ಹೋಗಿದೀಯ ಆ ಶ್ರುತಿ? ಅಮ್ಮ, ನಿನ್ನ ಮತ್ತೆ ಮನೆ ತೆಗಳು ಅಂತ ಮಾತಾಡ್ಲಿಲ್ಲ, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದ್ ನಿನ್ನ, ಇಡು ಫೋನ ಅಂತ ಪಟ್ ಅಂತ ಇಡ್ತಾಳೆ. ಆ ಕಡೆ ವಾಸುದೇವ್ ಬರ್ತಾರೆ. ವಾಸುದೇವ್ ಬರ್ತಿದ್ದಂಗೆ, ರೀ, ಅಲ್ಲಿ ಏನ್ ರೂಮ್ಗೋಸ್ಕರ ಜಗಳ ಐತೆ, ನನಗೆ 5 ಲಕ್ಷ ಚೆಕ್ ಬರ್ಕೊಡ್ರಿ. ಯಾಕೆ, ಒಡವೆ ತಗೊಳಕ್ಕೆ? ಇಲ್ಲ ರೀ, ರೂಮ್ ಕಟ್ಸೋಕೆ. ರೂಮ್ ಕಟ್ಸೋಕೆ ಈಗೀಗೆಲ್ಲ ಜಗಳ ಆಯ್ತಂತೆ. ಅಯ್ಯೋ, ನೀನ್ ಆವಾಗ್ಲೇ ನೀನು ಇದಕ್ಕೋಗಿ ಶೋರೂಮ್ಗೆ ಹೋಗಿ ತಗೊಂಡ್ ಬಂದಂತೆ ಎಸಿನೇ ಕೆಲಸ ಮಾಡ್ಲಿಲ್ಲ, ಇನ್ನು ಇದು ಕೆಲಸ ಮಾಡ್ದ? ನೀವು ಕೊಡೋದ್ ಕಲ್ತ್ಕೊಳ್ಳಿ, ನಾನು ಏನೋ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಸರಿ, ಮನೆಗೆ ಹೋಗಿರ್ತಾಳೆ. ಮನೆಗೆ ಹೋಗಿರೋದನ್ನ ನೋಡಿ ಸೂರ್ಯನು ಕೂಡ, ಓ ಏನು ಶೀಲಾ ಆಂಟಿ ಬಂದಿದ್ದಾರಾ ಅಂತ ಹೇಳಿ ಹೇಳಿದಾಗ ಮೀನಾ, ಹೌದು ದುಡ್ಡು ಕೊಡಕ್ ಬಂದಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ ಇದ್ದವಳು, ಮುಚ್ಚೆ ಬಾಯ, ನಿನ್ಗೆ ಯಾಕೆ ಅಂತ ಹೇಳಿ ಹೇಳ್ತಾರೆ. ಇತ್ತ ಮನೋಜ ಇದ್ದವನು, ನೋಡು ಇಷ್ಟವಿದ್ರೆ ಇರು, ಇಲ್ಲಿ ಹೋಯ್ತಾ ಇರು ಅಂತ ಹೇಳಿ ಹೇಳ್ತಾನೆ. ಅಂತೂ ಅಣ್ಣ ತಮ್ಮದಿರು ಫೈಟಿಂಗ್ ಬೀಳ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.